ನಾನು ಕೊಡಬೇಕು ಅಂತ ಹೇಳಿದ್ದೀನಲ್ಲ, ಪಾಸ್ ಮೊದಲ ದಿನದಿಂದನೂ ಡಿ ಕೆ ಶಿವಕುಮಾರ್ ಅವರು ಸಿ ಎಂ ಆಗಬೇಕು. ಆದರೆ ಅದಕ್ಕೊಂದು ಸಮಯ, ಸಂದರ್ಭ, ಗಳಿಗೆ, ಪುಣ್ಯಕಾಲ, ಪುಣ್ಯ ಇದು ಬಂದಾಗ ಆಗ್ತಾರೆ ಅಂತಲೂ ಹೇಳ್ತಾ ಇದ್ದೀನಲ್ಲ.
ಅಂದ್ರೆ ಸಮಯ ಸನ್ನಿಹ ಯಾವಾಗ ಆಗ್ತದೆ ಅಂತ ಹೇಳಿ ಸರ್.
ಅದು ದೇವ್ರ ಇಚ್ಛೆ, ದೇವ್ರ ಇಚ್ಛೆ.
ಹತ್ರ ಆಗ್ತಾ ಇದೆಯಾ?
ಯಾವತ್ತು ಬೇಕಾದ್ರೂ ಯಾವ ಗಳಿಗೆಯಲ್ಲಿ ಬೇಕಾದ್ರೂ ಬರ್ಬೋದು.
ಹೈಕಮಾಂಡ್ ಇಚ್ಛೆನೂ ಆಗ್ಬೇಕಲ್ಲ ಸರ್.
ನಿಮ್ಮ ನಿಮ್ಮ ಅಭಿಪ್ರಾಯ ಏನು ಸರ್?
ನಾವು ಅವರು ದುಡ್ದಿದ್ದಾರೆ, ನನ್ನ ಕಷ್ಟ ಕಾಲದಲ್ಲಿ ನಿಂತಿದ್ದಾರೆ, ಅವ್ರು ಸಿ ಎಂ ಆಗಬೇಕು ಅನ್ನೋದು ನನ್ನ ಮನದ ಹೃದಯದ ಭಾವನೆ.
ಆ ಕಾಲ ಹತ್ರ ಬಂದಿದೆಯಾ?
ನಾನು ಯಾವಾಗ ಬೇಕಾದ್ರೂ ಆಗ್ಬೋದು. ಈಗ ಸಿದ್ದರಾಮಯ್ಯ ಸಾಹೇಬರು ಒಳ್ಳೆ ಕೆಲಸ ಮಾಡ್ತಾಯಿದ್ದಾರೆ, ಕೊಟ್ಟ ಮಾತಿನಂತೆ ನಡ್ಕೊಂಡಿದ್ದಾರೆ, ಗ್ಯಾರಂಟಿಗಳನ್ನೆಲ್ಲ ಜನ ಕೊಟ್ಟಿದ್ದಾರೆ. ಅವ್ರನ್ನ ತೆಗೆದು ನಾವು ಇನ್ನೊಬ್ಬರು ಮಾಡಿ ಅಂತ ಹೇಳ್ತಿಲ್ಲ. ಹೈಕಮಾಂಡ್ ಯಾವಾಗ ಬೇಕಾದ್ರೂ ಏನು ಬೇಕಾದ್ರೂ ನಿರ್ಧಾರ ಮಾಡ್ಬೋದು. ಇದು ನಮ್ಮ ಹೈಕಮಾಂಡ್ ಪಕ್ಷ. ಹೈಕಮಾಂಡ್ ಅವ್ರು ಏನು ನಿರ್ಧಾರ ಮಾಡ್ತಾರೋ ಅದಕ್ಕೆ ಎಲ್ಲರೂ ಬದ್ಧ. ಸಿದ್ದರಾಮಯ್ಯ ಸಾಹೇಬರು ಬದ್ಧ, ಡಿ ಕೆ ಶಿವಕುಮಾರ್ ಅವರು ಬದ್ಧ, ಸತೀಶ್ ಜಾರಕಿಹೊಳಿ ಅವರು ಬದ್ಧ, ಪರಮೇಶ್ವರ್ ಅವರು ಬದ್ಧ.
ಕೊಟ್ಟ ಮಾತೇನಂತ ಅಂದರೆ ಸರ್, ಈಗ ಹಿಂದೆನೇ ಏನು ಎರಡೂವರೆ ವರ್ಷಕ್ಕೆ ಬಿಟ್ಕೊಡ್ಬೇಕು ಅನ್ನೋ ಮಾತಾಗಿತ್ತು
ಸರ್ ಈಗ
ನಾನು ಅದನ್ನು ನಾನು ಅದು ಆ ವಿಚಾರ ಹೇಳಿಲ್ಲ.
ಅನ್ನುವಂಥ. ಹ್ಞೂ.
ಜನಗಳಿಗೆ ಕೊಟ್ಟ ಮಾತಿನ ನಂತರ ನಾವು ಗ್ಯಾರಂಟಿಯನ್ನು ಕೊಟ್ಟಿದ್ದೀವಿ, ತಿಂಗಳ ತಿಂಗಳ ದುಡ್ಡು ಹಾಕ್ತಾ ಇದ್ದೀವಿ, ಆ ಮಾತಲ್ಲಿ ಹೇಳಿದ್ದೆ.
ಅಲ್ಲ, ಮಾತು ಕೊಟ್ಟಿದ್ರೆ ಉಳಿಸ್ಕೊಳ್ಳಿ ಅನ್ನುವಂಥದ್ದು ಬಹುತೇಕ ಶಾಸಕರ ಅಭಿಪ್ರಾಯ ಆಗಿರುವಂಥದ್ದು ಸರ್.
ಅದು ನಿಮ್ಮ ನಿಮ್ಮ ಮಾತಿನ ಮರ್ಮ ಹಂಗೆ ಅನ್ಸುತ್ತೆ ಸರ್.
ನಮ್ಮದು ಅದೇ ಅಭಿಪ್ರಾಯ ಇದೆ. ಹಾಂ,
ಸರ್, ಆ ಥರದ್ದೇನು ಮಾತುಕತೆ ಏನು ಹಿಂದೆ ನಡೆದಿಲ್ಲ?
ನಾವ್ಯಾರೂ ಇರಲಿಲ್ಲಲ್ಲ, ನಾವು ಸುಮ್ಮನೆ ಊಹಾಪೋಹಗಳಿಗೆ, ಆಮೇಲೆ ನಾವೊಂದು ಜವಾಬ್ದಾರಿಯುತ ಸ್ಥಾನದಲ್ಲಿದ್ದು ಏನೋ ಈ ಮಾತಾಡಬಾರ್ದು, ಬೆಂಕಿ ಹಚ್ಚಬಾರ್ದು. ಒಳ್ಳೆ ಗಳಿಗೆ ಬರುತ್ತೆ, ಒಳ್ಳೇದಾಗತ್ತೆ ಎಲ್ರಿಗೂ.
ಸರ್, ಈ ವಿಚಾರದಲ್ಲಿ ನಂಬರ್ಸ್ನ ಲೆಕ್ಕ ಹಾಕ್ತಾ ಇದಾರೆ ಸರ್. ಅಂದ್ರೆ ಸಿದ್ದರಾಮಯ್ಯ ಅವ್ರ ಪರವಾಗಿ ಎಷ್ಟು ಶಾಸಕರಿದ್ದಾರೆ, ಡಿ ಕೆ ಶಿವಕುಮಾರ್ ಅವರ ಪರವಾಗಿ ಎಷ್ಟು ಶಾಸಕರಿದ್ದಾರೆ ಅನ್ನೋ ನಂಬರ್ಸ್ ಲೆಕ್ಕ ಹಾಕ್ತಾ ಇದ್ದಾರೆ ಇವಾಗ.
ನೋಡ್ರಿ, ನೂರ ನಲ್ವತ್ತು ಜನನು ಡಿ ಕೆ ಸಾಹೇಬ್ರ ಪರ ಇದ್ದಾರೆ, ನೂರ ನಲ್ವತ್ತು ಜನನು ಸಿದ್ದರಾಮಯ್ಯ ಪರ ಇದ್ದಾರೆ. ನಮ್ಮ ಪಕ್ಷ ಇಪ್ಪತ್ತ ಎಂಟಕ್ಕೂ ಮತ್ತೆ ಸರ್ಕಾರ ಬರಬೇಕು.